Akashvani Hassan F M ನೂರ ಎರಡು ಪಾಯಿಂಟ್ ಎರಡು ಮೆಗಾ ಹರ್ಟ್ಸ್.
ಜನತರಂಗ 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 ಜನತರಂಗ.
ಇಂದಿನ ಜನತರಂಗ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಮಂಡಳಿಯ ಕಾರ್ಯಚಟುವಟಿಕೆಗಳ ಕುರಿತು ಮಂಡಳಿಯ ಅಧ್ಯಕ್ಷರಾದ ಎಸ್. ಈ. ಸುಧೀಂದ್ರ ಅವರೊಂದಿಗೆ ಸಂದರ್ಶನ ಮೂಡಿಬರಲಿದೆ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಜೈವಿಕ ಇಂಧನ ಅಂತ ಅಂದರೆ ಏನು, ಜೈವಿಕ ಇಂಧನವನ್ನು ಜನಪ್ರಿಯ ಮಾಡುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಏನೆಲ್ಲ ಕೆಲಸವನ್ನು ಮಾಡ್ತಾ ಇದೆ, ಜೈವಿಕ ಇಂಧನವನ್ನು ಜನಸಾಮಾನ್ಯರು ಹೇಗೆ ಸದ್ಬಳಕೆಯನ್ನು ಮಾಡಿಕೊಳ್ಳಬಹುದು ಅನ್ನುವಂಥ ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡ್ತಾ ಇದ್ದೇವೆ. ನಮಗೆ ಒಂದು ಸೌಭಾಗ್ಯ ಅಂತ ಹೇಳಿದರೆ ಜೈವಿಕ ಇಂಧನ ಮಂಡಳಿಯ ಬಗ್ಗೆ ಮಾತನಾಡಲಿಕ್ಕೆ ಇವತ್ತು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂತಹ ಎಸ್. ಈ. ಸುಧೀಂದ್ರ ಅವರು ನಮ್ಮ ಹಾಸನದ ಆಕಾಶವಾಣಿ ಸ್ಟುಡಿಯೋದಲ್ಲಿ ಇದ್ದಾರೆ. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಭಾಳ ಸಂತೋಷ. ಆಕಾಶವಾಣಿ ಹಾಸನ್, ನಾನು ಈಗ ತಾನೇ ನಮ್ಮ ಪಿ ವಿ ಶ್ರೀಧರ್ ಅವರು ನಿರ್ದೇಶಕರು ಮಾತಾಡ್ತಾ ಇದ್ದೆ.
ಹಾಂ
ಅದ್ರ ಜೊತೆ ಮಧುಸೂದನ್ ಅವರು ಈ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ ಅನ್ನೋದು ನಮ್ಮ ಗಿರೀಶ್ ಅವರು ತಿಳಿಸ್ತಾ ಇದ್ರು ನನಗೆ. ಜೈವಿಕ ಇಂಧನದ ಬಗ್ಗೆ ಇಷ್ಟೆಲ್ಲ ನೀವು ಇದು ತೊಗೊಳೋದು ಭಾಳ ಸಂತೋಷ ಆಗ್ತಾಯಿದೆ ನನಗೆ.
ಹಾಂ
ಯಾಕೆ ಈ ವಿಚಾರ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಅಗ್ರಿಕಲ್ಚರ್ ಯೂನಿವರ್ಸಿಟಿ ರಾಯಚೂರಲ್ಲಿ ಎಷ್ಟು ಚೆನ್ನಾಗಿದೆ ಅದು ವಾತಾವರಣ ಅಲ್ಲಿ, ಯಾವುದ್ರ ಬಗ್ಗೆ, ರೇಡಿಯೋ ಬಗ್ಗೆ ಎಂಬತ್ತೇಳು ಪಾಯಿಂಟ್ ಆರು ವಿಶ್ವದಾದ್ಯಂತ ಪೂರ್ತಿ ಕೇಳುತ್ತೆ ಅಂತ.
ರಾಯಚೂರು. ಹ್ಞೂ ಹ್ಞೂ
ಆಕಾಶವಾಣಿ ಕೂಡ ವಿಶ್ವ ಪೂರ್ತಿ ಇದೆ.
ಹ್ಞೂ
ಅದು ಬೆಂಗಳೂರಲ್ಲಿ Akashvani once upon a time ನಾನು ಅಲ್ಲಿ ಹೋಗಬೇಕು ಅಂದಾಗ ಅಲ್ಲಿ ಒಳಗಡೆ ಕೂಡ ಹೋಗೋಕ್ಕಾಗ್ತಾ ಇರಲಿಲ್ಲ. ಆ ಥರ ಸೆಕ್ಯೂರಿಟಿ, ಆ ಥರ ಇದು ಇರೋ ಅಂಥ ಜಾಗಗಳು ಅದು.
ಹೌದು.
ಇವತ್ತು ನಾನು ಹಾಸನಕ್ಕೆ ಬಂದಾಗ ಗಿರೀಶ್ ಅವರು ಆಕಾಶವಾಣಿಗೆ ಬರಬೇಕು ಅಂದಾಗ ಭಾಳ ಸಂತೋಷ ಆಯಿತು ನನಗೆ. ನಾನು ಏನೂ ಮಾತಾಡಲೇ ಇಲ್ಲ. ಗಿರೀಶ್ ಅವರೇ, you are telling to go to Akashvani, I am ready there to be the part of program also, and I am happy that I met director B V Sridharji and Madhusudan also.
ಹ್ಞೂ
Along with me, my friend Chetan is there and the coordinator of B R I D C Center, Mister Girish, and his team totally, mm. where I visited the biofuel park. It was a wonderful experience for me also to learn things and to do things. Center of Excellency ಇಲ್ಲಿಗೆ ತರಬೇಕು ಅನ್ನೋದು ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ ಯಾರು, ಗಿರೀಶ್ ಅವರು.
ಹಾಂ ಹಾಂ ಹ್ಞೂ
ಆ ಸೆಂಟರ್ ಆಫ್ ಎಕ್ಸಲೆನ್ಸಿ ಯಾವ ರೀತಿ ತರಬೇಕು, ಯಾವ ರೀತಿ ಮಾಡಬೇಕು, ರಾಜ್ಯದಲ್ಲಿ ಕೆರೋಸಿನ್ ಹೆಂಗೆ ಸಿಗುತ್ತೆ, ಆ ರೀತಿ ಬಯೋಡೀಸೆಲ್ ಸಿಗಬೇಕು ಅನ್ನೋದು ಸರ್ಕಾರದ್ದು ಒತ್ತು ಕೊಟ್ಟಿರೋಂಥ ಕೆಲಸ ಮಾಡ್ತಾ ಇರೋದಂಥದ್ದು.
ಹ್ಞೂ ಹ್ಮ್. ಸಿಗಬೇಕು. ಆಶಯ.
ಆಮೇಲೆ ದೂರದ ಯೋಚನೆ ಇದು.
ಹ್ಮ್.
ಬಯೋ ಎನರ್ಜಿ ಅಂದರೆ ದೊಡ್ಡ ವಿಚಾರ.
ಹೌದು.
ಅದರಲ್ಲಿ ಬಯೋಡೀಸೆಲ್ ಸಂಬಂಧಪಟ್ಟಿರೋದು ಎಥನಾಲ್ ಇರ್ಬೋದು, ಬಯೋಡೀಸೆಲ್ ಕಾಂಪ್ರೆಸ್ ಬಯೋಗ್ಯಾಸ್ ಆಗಿರ್ಬೋದು.
ಹ್ಮ್ ಹ್ಮ್.
ಇವನ್ನೆಲ್ಲ ನಾವು ತಿಳ್ಕೊಬೇಕಾಗಿರೋದು. ರಾಜೀವ್ ಗಾಂಧಿಯವರ ಹುಟ್ಟಿದಬ್ಬದ ದಿನಾಚರಣೆ ಊರ್ಜಾ ದಿವಸ ಅಂತ ಮಾಡ್ತಾರೆ. ಎಂಥ ಎಂಥ ಗಣ್ಯ ವ್ಯಕ್ತಿಗಳು ನಮ್ಮಲ್ಲಿದ್ದರು, ಅದು ಎಂತೆಂಥ ಫ್ಯೂಚರ್ ಯೋಚನೆ ಮಾಡೋ ಅಂಥವ್ರು ಇದ್ದರು. ಎರಡು ಸಾವಿರದ ಏಳನೇ ಇಸ್ವಿಲೇ ನಮ್ಮ ಪಾಲಿಸಿ ನಡೆದಿರೋಂಥದ್ದು ಯಾವುದು?
ಹ್ಮ್.
Bio energy policy. ಕೇಂದ್ರ ಸರ್ಕಾರ ನಮ್ಮ ಪಾಲಿಸಿ, ಕರ್ನಾಟಕದ ಪಾಲಿಸಿ ಅಡಾಪ್ಟ್ ಮಾಡಿರೋಂಥದ್ದು. ಎರಡು ಸಾವಿರದ ಹತ್ತೊಂಬತ್ತರ ಇಸ್ವಿಯಲ್ಲಿ ಅದನ್ನು ಮಾಡಿಫೈ ಮಾಡ್ತಾರೆ.
ಹ್ಮ್.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾಲಿಸಿ ಆಗ್ತದೆ.
ಹ್ಮ್.
ಯಾವ್ಯಾವ ರಾಜ್ಯದಲ್ಲಿ ಜೈವಿಕ ಇಂಧನ ಇದೆಯೋ ಅದು ಮುಖ್ಯವಾಗಿ ಪಾತ್ರ ವಹಿಸಿ ಜನಗಳಿಗೆ ಏನು ಸಹಾಯ ಆಗಬೇಕು ಅನ್ನೋದು ಒಂದು ಪಾಲಿಸಿ ಆಗ್ತದೆ.
ಹ್ಮ್.
ಬಯೋಡೀಸೆಲ್ ಬಗ್ಗೆ, ಟೂ ಜಿ ಎಥನಾಲ್ ಬಗ್ಗೆ, ಒನ್ ಜಿ ಎಥನಾಲ್ ಆಲ್ಸೋ.
ಹ್ಮ್.
ಅದ್ರ ಜೊತೆ ಈಗ ಕಾಂಪ್ರೆಸ್ ಬಯೋಗ್ಯಾಸ್ ಬಗ್ಗೆ ತಮಗೂ ಗೊತ್ತಿದೆ. ಬಯೋಫ್ಯೂಯಲ್ ಪಾರ್ಕ್ ಅದು ಹಾಸನದಲ್ಲಿ ಇಂಥ ಜಾಗದಲ್ಲಿ ಒಂದು ಪಾರ್ಕ್ ಇದೆ ಅನ್ನೋದೇ ಒಂದು ಭಾಳ ದೊಡ್ಡ ವಿಚಾರ.
ಆಗಲೇ ಆರಂಭದಲ್ಲಿ ಒಂದು ಮಾತು ಹೇಳಿದ್ರಿ, ಆಕಾಶವಾಣಿಗೆ ಬಂದು ಬಹಳ ಸಂತೋಷ ಆಯಿತು ಅಂತ ಹೇಳಿ. ತಾವು ಆಕಾಶವಾಣಿಗೆ ಬಂದಿದ್ದು ನಮಗೂ ಕೂಡ ಬಹಳ ಸಂತೋಷ ಸರ್. ಈ ನಮ್ಮ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಏನಿದೆಯೋ ಇದು ಯಾವ ಒಂದು ಉದ್ದೇಶವನ್ನ ಇಟ್ಟುಕೊಂಡು ಪ್ರಾರಂಭವನ್ನ ಮಾಡಲಾಯಿತು?
ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿಗೆ ಆಗಬೇಕು, ಯಾವ ಥರ ಕೆಲಸ ಆಗಬೇಕು, ಹೆಂಗೆ ಹೋಗಬೇಕು, ಈ ಬಯೋ ಎನರ್ಜಿ ಬಗ್ಗೆ ಏನು ಫ್ಯೂಚರ್ ಏನಿದೆ.
ಹ್ಮ್.
ನಾವು ಈಗ ತಾನೇ ಜರ್ಮನಿ ವಿಸಿಟ್ ಮಾಡಿದ್ವಿ. We signed M O U between D H Fortman University in Germany.
hmm. Hmm.
ನಾಲ್ಕು ಯೂನಿವರ್ಸಿಟಿ ಜೊತೆ ಸೈನ್ ಮಾಡ್ತೀವಿ, ಎಮ್ ಒ ಯು ಮಾಡ್ತೀವಿ, ಮೆಮೊರಂಡಮ್ ಆಫ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ನಾಲ್ಕು ಯೂನಿವರ್ಸಿಟಿ ಜೊತೆ ಮಾಡ್ತೀವಿ.
ಎಮ್ ಒ ಯು ಆಗಿದೆ. ಹ್ಮ್. ಅಂಡರ್ಸ್ಟ್ಯಾಂಡಿಂಗ್. ಹ್ಮ್.
ಬಯೋ ಎನರ್ಜಿ ಬಗ್ಗೆ ಮುಂದಿನ ಕ್ರಮಗಳು ಏನು ತೊಗೊಂಡು ಎರಡು ಸಾವಿರದ ಏಳನೇ ಇಸ್ವಿಲಿ ಏನು ನಡೀತು, ಪಾಲಿಸಿ ಮಾಡಿದ ಮೇಲೆ ಏನೇನು ನಡೀತು ಅಂತ.
ಕ್ರಮಗಳು. ಹ್ಮ್.
ಪಾಲಿಸಿ ಮಾಡಿದ ಮೇಲೆ ಭಾಳ ಒತ್ತು ಕೊಟ್ಟು ಈ ಬಯೋಫ್ಯೂಯಲ್ ಪಾರ್ಕ್ಸ್ ಅಂತದ್ದು ಬಂದಿದೆ ನಿಮ್ಮಲ್ಲೇ.
ಹಾಸನದಲ್ಲೇ ಇದೆ.
ಅದು ಭಾಳ ಮುಖ್ಯವಾಗಿ ನಡೀತಾ ಇದೆ.
ಹೌದು ಹೌದು.
ಏನು ನಡೀತಾ ಇದೆ, ಹೆಂಗೆ ನಡೀತಾ ಇದೆ?
ಹ್ಮ್.
ಬೀಜಗಳು ಸಂಗ್ರಹಣೆ ಮಾಡ್ತಾ ಇದ್ದಾರೆ.
ಹ್ಮ್.
ಬಯೋಡೀಸೆಲ್ ಬಗ್ಗೆ ಮಾತಾಡಬೇಕು ಅಂದರೆ ಕರೆಕ್ಟಾಗಿ ಚೈನ್ ಸಿಸ್ಟಮ್ ಒಂದು ಬಂದುಬಿಟ್ರೆ it can be given to any of the petrol Indian Oil ಥರ ಅಂತ ಇವ್ರಿಗೆ ಕೊಡೋ ಅಂಥ ಕೆಲಸ ಆಗಬೇಕು.
ಹ್ಮ್. ಹ್ಮ್ ಹ್ಮ್. ಹಾಂ. ಹ್ಮ್ ಹ್ಮ್.
ಯಾಕೆಂದರೆ ಮಧ್ಯದಲ್ಲಿ ನಾವೇನಾರು ಒಂದು ಮಾಡೋಕ್ಕೆ ಹೋಗಿ ಬಯೋಡೀಸೆಲ್ ಬಂಕ್ಸ್ ಓಪನ್ ಮಾಡಿ ಡೈರೆಕ್ಟಾಗಿ ಮಾಡೋಕೆ ಹೋದರೆ ಸ್ವಲ್ಪ ಕಷ್ಟಗಳು ಆಗುತ್ತೆ.
ಹಾಂ.
ಆ್ಯಕ್ಚುಲಿ ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ ಒಂದೊಂದು ಬಯೋಡೀಸೆಲ್ ಪಂಪ್ಸ್ ಬರಬೇಕು ಅಂತ ಮಾಡಿಬಿಟ್ಟಿದ್ದೆ ನಾನು.
ಹ್ಮ್.
ಆಗಲೇ ಅಪ್ಲಿಕೇಶನ್ಸ್ ಕೂಡ ರೆಡಿ ಇದೆ. ಅದ್ರ ಅದ್ರ ಪ್ರಕಾರ ಡಿ ಸಿಗಳು ಅವಕ್ಕೆ ಲೈಸೆನ್ಸ್ ಕೊಡಬೇಕು. ಹೆಂಗೆ ಪೆಟ್ರೋಲ್ ಬಂಕ್ಸ್ಗೆ ಕೊಡ್ತಾರೆ, ಅದೇ ರೀತಿ ಬಯೋಫ್ಯೂಯಲ್ಸ್ಗೂ ಅಷ್ಟೇ.
ಹೌದು.
ಆ ನಿಟ್ಟಿನಲ್ಲಿ ಭಾಳ ಒಳ್ಳೆ ಕೆಲಸ ಆಗಬೇಕು ಅಂದರೆ ಬಿ ಹಂಡ್ರೆಡ್ ಅನ್ನೋ ಕ್ವಾಲಿಟಿ ಇದ್ದರೆ that diesel can be use directly to vehicles.
ಹ್ಮ್. Hmm.
ಆ ಲಿಂಕ್ ಪ್ರಾಪರಾಗಿ ಸಿಗದಿರೋದ್ರಿಂದ ಸ್ವಲ್ಪ ಸ್ಲೋ ಆಗಿದ್ದೀನಿ. ಬಯೋ ಎನರ್ಜಿ ಡೆವಲಪ್ಮೆಂಟ್ ಬೋರ್ಡ್ ಎರಡು ಸಾವಿರದ ಏಳನೇ ಇಸ್ವಿಲಿ ಏನು ಪ್ರಾರಂಭ ಆಯಿತು, ಅವತ್ತಿಗೂ ಇವತ್ತಿಗೂ ಭಾಳ ಕೆಲಸ ಆಗಿದೆ.
ಹ್ಞೂ ಹ್ಞೂ
ಗಿಡಗಳು ನೆಟ್ಟಿರೋಂಥ ಕೆಲಸ ಆಗಿದೆ.
ಹೌದು.
ಆಮೇಲೆ ರೈತರು ಬೆನ್ನೆಲುಬು ಅಂತ ಹೇಳ್ತಾರೆ, ಸಂಗ್ರಹಣೆ ಮಾಡಿ ಅವರು ತೊಗೊಂಬಂದು ಅದರಿಂದನೂ ಅವ್ರಿಗೂ ಅನುಕೂಲ ಆಗಿರೋದು ಭಾಳ ವಿಚಾರಗಳಿವೆ.
ತಾವು ಇತ್ತೀಚೆಗೆ ಜರ್ಮನಿ ದೇಶಕ್ಕೆ ಭೇಟಿ ಕೊಟ್ಟಿದ್ದೆ ಅಂತ ಹೇಳಿ ಹೇಳಿದ್ರಿ. ಅಲ್ಲಿ ಈ ಜೈವಿಕ ಇಂಧನಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ಕೆಲಸಗಳಾಗ್ತಾ ಇದ್ದಾವೆ, ಅಲ್ಲಿ ಹೇಗೆ ಜೈವಿಕ ಇಂಧನದ ಬಳಕೆಯನ್ನು ಮಾಡ್ತಾ ಇದ್ದಾರೆ?
ರಿನ್ಯೂವಬಲ್ ಎನರ್ಜಿ ಕೂಡ ಭಾಳ ಒಳ್ಳೆ ಒತ್ತು ಕೊಟ್ಟಿದ್ದಾರೆ ಅವರು. ಅದೇ ರೀತಿ ಜೈವಿಕ ಇಂಧನಕ್ಕೂ ಭಾಳ ಒತ್ತು ಕೊಟ್ಟಿದ್ದಾರೆ. ಜರ್ಮನಿಲಿ ತಾವು ನೋಡಬೇಕು, ಈ ಸೋಲಾರ್ ಸಿಸ್ಟಮ್ಸ್ ಭಾಳ ಚೆನ್ನಾಗಿ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ಅದೇ ರೀತಿ ಬಯೋಡೀಸೆಲ್ ಕೂಡ ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಆ ಬಯೋಡೀಸೆಲ್ ಸಂಬಂಧಪಟ್ಟಿರೋ ವಿಚಾರಗಳು ನಾನು ಡಿಸ್ಕಸ್ ಮಾಡಿ ಇನ್ನೊಂದು ರೌಂಡು ಜರ್ಮನಿಗೆ ಹೋಗಬೇಕು ಅನ್ನೋದು ಮಾಡ್ತಾಯಿದ್ದೀವಿ ಪ್ಲ್ಯಾನು.
ಹ್ಞೂ ಹಾಂ
ಅದೊಂದೇ ಅಲ್ಲ, ಬೇರೆ ಬೇರೆ ರಾಷ್ಟ್ರಗಳು ಎಲ್ಲಿ ಜೈವಿಕ ಇಂಧನ ಒತ್ತು ಕೊಟ್ಟು ಕೆಲಸ ಮಾಡ್ತಾಯಿದ್ದಾರೆ ನಾವು ತಿಳ್ಕೊಬೇಕಾಗಿರೋದಿದೆ.
ಹ್ಞೂ
ನಾವು ಅಲ್ಲಿ ವಿಸಿಟ್ ಮಾಡಿದ ತಕ್ಷಣ ಅಲ್ಲಿ ಆ ರಾಜ್ಯದ ಸಂಸದರು ನನ್ನ ಆಫೀಸ್ ಬಂದು ವಿಸಿಟ್ ಮಾಡ್ತಾರೆ.
ಹ್ಞೂ
ಅವರೊಬ್ಬರೇ ಅಲ್ಲ, ಬೇರೆ ಬೇರೆ ದೇಶಗಳಿಂದ ಎಷ್ಟೋ ಜನ ನಮ್ಮ ಆಫೀಸ್ಗೆ ಬಂದಿದ್ದಾರೆ, ಭೇಟಿ ಮಾಡಿದ್ದಾರೆ. ಏನೋ ಸ್ವಲ್ಪ ಸ್ಲೋ ಆಗ್ತಾಯಿದೆ, but in the future Karnataka ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ number one pollution control board ಥರನೇ ನಮ್ಮದು ಒಂದು ಭಾಳ ಇಂಪಾರ್ಟೆಂಟಾಗಿ ಮಾಡಬೇಕು ಅನ್ನೋದು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹೌದು
ಈಗ ಬಯೋ ಎನರ್ಜಿ ವಿಚಾರನೇ ಇರ್ಬೋದು, ಅದು ನರ್ಸ್ ಕೊಡಬೇಕು ಮಾಡಬೇಕು ಅಂದರೆ ನಮ್ಮ ಗಿರೀಶ್ ಅವ್ರು ಕೋಆರ್ಡಿನೇಷನ್ ಮಾಡಬೇಕು. Co is a coordinator for B R I D C centre, is the coordinator for biofuel park and is working towards energy, that is bio energy.
ಹೌದು ಹ್ಞೂ ಹಾಂ
ಇದನ್ನೆಲ್ಲ ಹಾಕಬೇಕು ಅಂದಾಗ ನಮ್ಮ ಸರ್ಕಾರಕ್ಕೂ ಅವರು ಕೊಡ್ತಾ ಇರೋಂಥ ಮಾರ್ಗದರ್ಶನ, ಅವ್ರು ಕೊಡ್ತಾ ಇರೋದಂಥ ಇದು ಎಲ್ಲ ಇಂಪಾರ್ಟೆಂಟ್ ಅಂತ ಹೇಳ್ತಾ,
ಹ್ಞೂ ತಾವು ಹೇಳಿದ್ರಿ ಸದ್ಯದಲ್ಲೇ ನಮ್ಮ ಜೈವಿಕ ಇಂಧನಕ್ಕೆ ಸಂಬಂಧಪಟ್ಟ ಹಾಗೆ ಹೊಸ ನೀತಿಯನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಅದರಲ್ಲಿ ಜನಸಾಮಾನ್ಯರ ಪರವಾಗಿ ಏನು ನಿರೀಕ್ಷೆ ಮಾಡ್ಬೋದು?
ಈ ಬಯೋಡೀಸೆಲ್ ಕೆರೋಸಿನ್ ಸಿಗ ಸಿಗೋ ಥರ ಸಾಮಾನ್ಯ ಜನಕ್ಕೆ ಸಿಗಬೇಕು ಅನ್ನೋದು ಈಗಾಗಲೇ ನಮ್ಮ ಲಾ ಮಿನಿಸ್ಟ್ರು ಕ್ಯಾಬಿನೆಟ್ ಡಿಸಿಷನ್ ಆಗಿರೋ ದಿನನೇ ಹೇಳ್ಬಿಟ್ಟಿದ್ದಾರೆ.
ಸಿಗೋ ಥರ ಹಾಂ ಹ್ಞೂ ಒಂದು ಹಾಂ
ಅದು ನಮ್ಮ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಈ ಒಂದು ಇದಕ್ಕೆ ನೋಡಲ್ ಏಜೆನ್ಸಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
It is a official gazette notification which is available in public domain.
ಹೌದು ಹಾಂ
It is my duty also to see that these things will be available to the people of Karnataka.
ಹಾಂ ಹಾಂ
ಅವ್ರಿಗೆ ಕೊಡೋ ಅಂಥ ವ್ಯವಸ್ಥೆ ಮಾಡಬೇಕು.
ಹ್ಞೂ
ಇದೊಂದೇ ಅಲ್ಲ, ಬಯೋಮಾಸ್, ಬಯೋ ಬ್ರಿಗೇಡ್ಸ್, ಎಲ್ಲ ವಿಚಾರಗಳನ್ನು, ಕಾಂಪ್ರೆಸ್ ಬಯೋಗ್ಯಾಸ್, ಇವೆಲ್ಲ ಭಾಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹೌದು.
ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಲೇ ಒಂದು ಕಂಪ್ನಿ ಇಲ್ಲಿಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದು ಸ್ವಲ್ಪ ರಿಪೇರ್ ಆಗಬೇಕು, ನಡಿಬೇಕು. ಆ ಬಯೋಗ್ಯಾಸ್ ಅನ್ನೋ ಸಬ್ಜೆಕ್ಟೇ ಭಾಳ ದೊಡ್ಡ ವಿಚಾರ.
ಹ್ಞೂ
ಇವತ್ತು ನಾನು ಎಂ ಬಿ ಪಾಟೀಲ್ ಅವ್ರು ಭೇಟಿ ಮಾಡಿದಾಗ ಅವ್ರಿಗೆ ಹೇಳಿದೆ, ನಿಮ್ಮಲ್ಲಿ ಇಂಡಸ್ಟ್ರಿಯಲ್ ಲೇಔಟ್ಸ್ ಏನು ಕೊಡ್ತಾ ಇದ್ದೀರಾ, ಅಲ್ಲಿ ಕಡ್ಡಾಯವಾಗಿ ಬಯೋಗ್ಯಾಸ್ದು ಪ್ಲ್ಯಾಂಟ್ಸ್ ನಮ್ಮಿಂದನೇ ಮಾಡಿಸ್ಬೇಕು ಅಂತ ಹೇಳಿದ್ದೀನಿ.
ಹ್ಮ್. ಹಾಂ. ಹ್ಮ್.
ಸೊ ನಮ್ಮಿಂದನೇ ಮಾಡಬೇಕು ಅಂದಾಗ ನಮ್ಗೆ ಒತ್ತು ಕೊಡಲೇಬೇಕಾ?
ಹೌದು.
ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಕಡೆಯಿಂದನೇ ಬಯೋಗ್ಯಾಸ್ ಇಂಡಸ್ಟ್ರಿಗೆ ತಲುಪಬೇಕು.
ಹ್ಮ್. ಹ್ಮ್.
ಹಾಗೆ ಹೌಸಿಂಗ್ ಮಿನಿಸ್ಟರ್ ಭೇಟಿ ಮಾಡಿದಾಗ ಈಗಾಗಲೇ ಒಂದು ಸಾವಿರ ಮನೆಗಳು ಕೊಡಬೇಕು ಅಂತಿದ್ದಾರೆ ಬಿಲೋ ಪಾವರ್ಟಿ ಲೈನ್ ಇವ್ರಿಗೆ.
ಹ್ಮ್. ಹ್ಮ್.
ಆ ಒಂದು ಸಾವಿರ ಮನೆಗಳು ಕೂಡ ನಮ್ಮಿಂದ ಬಯೋಗ್ಯಾಸ್ ಕೊಡಬೇಕು. ಅಲ್ಲಿ ಆ ಜಾಗನೇ ಕೊಡಬೇಕಾಗತ್ತೆ ನಮಗೊಂದು ಅರ್ಧ ಎಕರೆನೋ ಒಂದು ಎಕರೆನೋ, their daily usages that will be converted into gas.
ಹೌದು. ಒಂದು ಎಕರೆನ. ಹ್ಮ್. hmm hmm.
ಅಲ್ಲಲ್ಲೇ ಯೂಸ್ ಮಾಡಿ ಗ್ಯಾಸ್ ಕೊಡೋ ಥರ ವ್ಯವಸ್ಥೆ ಮಾಡೋದು ಅಂತ ಭಾಳ ದೊಡ್ಡ ವಿಚಾರದಲ್ಲಿ ನಡೀತಾ ಇದೆ.
ಮಾಡಬೇಕು. ಹ್ಮ್. ಹ್ಮ್.
ಜನಗಳು ತಿಳಿಸೋಂಥ ಕೆಲಸ ನಮ್ಮ ಏನು ನಮ್ಮ ಹಾಸನದಲ್ಲಿ ನಡೀತಾ ಇದೆ.
ಹಾಂ.
ಬಯೋಫ್ಯೂಯಲ್ ಪಾರ್ಕಲ್ಲಿ ದಿನಕ್ಕೆ ಸುಮಾರು ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ. ಸ್ಟೂಡೆಂಟ್ಸ್ ಬಂದು ಡೆಮಾನ್ಸ್ಟ್ರೇಷನ್ ಸೆಂಟ್ರಲ್ಲಿ ಏನು ನಡೀತಾ ಇದೆ, ಆಮೇಲೆ ಬಯೋಫ್ಯೂಯಲ್ ಪಾರ್ಕ್ ಹೆಂಗೆ ನಡೀತಾ ಇದೆ, ಯಾರು ಬಂದಾಗ ಈಗ ಒಂದು ಗಿಡ ನೆಡೆಸಿದ್ರು ನನ್ನ ಹತ್ರ ಗಿರೀಶ್ ಅವರು, ಒಳ್ಳೆ ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ.
ಕಲಿತಾರೆ. ಹೌದು ಹೌದು. ಹ್ಮ್. ಒಳ್ಳೆ ಸುಸಜ್ಜಿತವಾದ ಲ್ಯಾಬ್ ಕೂಡ ಇದೆ ಅಲ್ಲಿ.
ಲ್ಯಾಬ್ ಬಗ್ಗೆ ಮಾತಾಡಬೇಕು ಅಂದರೆ ಸೆಂಟರ್ ಆಫ್ ಎಕ್ಸಿಲೆನ್ಸಿ ಏನು ನಾನು ಬೆಂಗಳೂರಲ್ಲಿ ಮಾಡಬೇಕು ಅಂತಿದ್ರೆ ಈಗ ಇವ್ರದ್ದೇನು ಪ್ರಪೋಸಲ್ ಇದೆ, ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಯಾವ ರೀತಿ ಮಾಡಬೇಕು ಅನ್ನೋದು ಮುಂದಕ್ಕೆ ಹೋಗ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಜೈವಿಕ ಇಂಧನದಲ್ಲಿ ಏನಾದರೂ ಒಂದಷ್ಟು ನಾವು ಸಾಧನೆ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಬೆನ್ನೆಲುಬು ನಮ್ಮ ಕೃಷಿಕರು. ಕೃಷಿಕರಿಗೆ ಈ ಜೈವಿಕ ಇಂಧನಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಬೆಳೆದ್ರೆ ಮಾತ್ರ ನಾವು ಇಂಧನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಮಂಡಳಿಯಿಂದ ಕೃಷಿಕರಿಗೆ ಅನುಕೂಲ ಆಗೋಂಥ ಹೊಸ ಹೊಸ ಕಾರ್ಯಕ್ರಮಗಳು ಏನಾದರೂ ಇದ್ದಾವೆ?
ನಾನು ಬೆನ್ನೆಲುಬು ಅಂತಲೇ ಹೇಳ್ಬಿಟ್ಟೆ, ಅವ್ರಿಗೋಸ್ಕರನೇ ಮಾಡ್ತಾರೆ ಅಂತ ಕೆಲಸ.
ಹೌದು ಹೌದು.
ಈಗಾಗಲೇ ಎಷ್ಟೋ ತರಬೇತಿಗಳು ಕೂಡ ಅಂಥದ್ದು.
ತರಬೇತಿಗಳು ಹ್ಞೂ
ನಮ್ಮ ಗಿರೀಶ್ ಅವರೇ ಮೊನ್ನೆ ತಾನೇ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿದರು, ಅಲ್ಲಿನೂ ರೈತರನ್ನ ಕರೆಸಿ ಮಾತಾಡ್ಸಿದ್ದಾರೆ.
ಹಾಂ
ಸೊ ನಾವು ಎಷ್ಟೋ ಕಾರ್ಯಕ್ರಮಗಳಲ್ಲಿ ಮೊನ್ನೆ ರಾಯಚೂರಿಗೆ ಹೋದಾಗ ಕೂಡ ತಿಂತಾನೆ ಇಲ್ಲಿ ಹಟ್ಟಿ ಗೋಲ್ಡ್ ಮೈನ್ಸ್ ಅಲ್ಲಿ ಜಾಗ ಕೊಟ್ಟಿದ್ದಾರೆ, ನಲವತ್ತೆರಡು ಎಕರೆ ಜಾಗ ಇದೆ.
ಹ್ಞೂ ಹಾಂ
ಆ ಜಾಗದಲ್ಲಿ ನಾವು ಸುಮಾರು ಗಿಡಗಳು ನೆಟ್ಟಿದ್ದೀವಿ.
ಹ್ಞೂ
ಅಲ್ಲಿ ಅಷ್ಟೇ ಫಾರ್ಮರ್ಸ್ ಫಸ್ಟ್ ಬಂದಿದ್ದಲ್ಲಿ ನಾನು ಬಂದೀನಿ ಅಂತ ಹೇಳಿದ ತಕ್ಷಣ ಎಷ್ಟೋ ಜನ ಫಾರ್ಮರ್ಸು, ಪಂಚಾಯತಿ ಸದಸ್ಯರು, ಅವರುಗಳು ಫಾರ್ಮರ್ಸೇ ಅಲ್ಲಿ, ಅವರುಗಳು ಬಂದು ಹೆಂಗೆ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು ಅಂತ ಡಿಸ್ಕಸ್ ಮಾಡ್ತಾರೆ ಇವತ್ತು.
ಹ್ಞೂ
ಅಂದರೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಈಗ ಫಾರ್ಮರ್ಸ್ ಅಂದರೆ ಭಾಳ ಸಂತೋಷ ಆಗುತ್ತೆ.
ಹ್ಞೂ ಹೌದು. ಹ್ಞೂ
ಆ ಬೀಜಗಳು ಸಂಗ್ರಹಣೆ ಮಾಡೋದು, any T B Os also that should be properly ಒಂದು ಸಂಗ್ರಹಣೆ ಮಾಡಿ ಅದನ್ನು ನಮಗೆ ತಂದು ಕೊಟ್ಟು ಅವ್ರಿಗೆ ಆ ದುಡ್ಡು ಕೊಡೋ ಅಂಥದ್ದು.
ಹ್ಞೂ
ಆ ದುಡ್ಡು ಏನು ಕೊಡ್ತೀವೋ ಅದಕ್ಕೆ ಅವರು ಇನ್ವೆಸ್ಟ್ ಮಾಡಿ ಡಬಲ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಆ ರೀತಿ ಕೂಡ ಮಾತಾಡಿದ್ದೀವಿ ಅವ್ರ ಹತ್ರ.
ಹಾಂ
ಚೈನ್ ಸಿಸ್ಟಮ್ ಕರೆಕ್ಟಾಗಿ ಆಗಿಬಿಟ್ರೆ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿಗೂ ಒಳ್ಳೆಯ ಹೆಸರು, and the people of Karnataka, it may be farmers also, they will use this as biodiesel to the same tractors.
ಹ್ಞೂ ಹ್ಞೂ
ಅವರು ಯೂಸ್ ಮಾಡ್ತಾರೆ ಟ್ರ್ಯಾಕ್ಟರ್ಗಳಿಗೆ.
ಅಲ್ಲೂ ಕೂಡ ಬಳಕೆ ಮಾಡ್ಬೋದು.
ಕೋಆರ್ಡಿನೇಟರ್ ಗಿರೀಶ್ ಅವರು ಇದ್ದಾರಲ್ಲ ನಮ್ಮ ಜೊತೆ, ಅವರು ಮೂವತ್ತು ಪರ್ಸೆಂಟ್ ಬ್ಲೆಂಡಿಂಗಲ್ಲಿ ಮಾಡ್ತಾಯಿದ್ದಾರೆ.
ಹಾಂ ಹ್ಞೂ ಹ್ಞೂ
ಬಿ ಹಂಡ್ರೆಡ್ ಗ್ರೇಡ್ ಇದ್ದರೆ that grade of the biodiesel, if it is B hundred, that can be utilised directly to vehicles.
ಕಡೆಯದಾಗಿ ಜೈವಿಕ ಇಂಧನಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಆಕಾಶವಾಣಿಯ ಕೇಳುಗರಿಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರ ಮಂಡಳಿಯ ಅಧ್ಯಕ್ಷರಾಗಿ?
ನಾವು ಏನೋ ಜೈವಿಕ ಇಂಧನ ಅಭಿವೃದ್ಧಿ ಮಾಡಬೇಕು ಅಂದರೆ ಟೀಮ್ ವರ್ಕಲ್ಲಿ ನಾವೇನು ಕೆಲಸ ಮಾಡ್ತಾಯಿದ್ವಿ, ನಾನಾಗಿರ್ಬೋದು, ಎಮ್ ಡಿ ಆಗಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಅವ್ರಿಗೆಲ್ಲ ಒಟ್ಟಿಗೆ ತೊಗೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಅದರಿಂದನೇ ಇವತ್ತು ನಾನು ಜರ್ಮನಿಗೆ ಕೂಡ ಹೋಗಲಿಕ್ಕೆ ಸಾಧ್ಯ ಆಯಿತು.
ಹಾಂ ಹೌದು.
ಅದು ಸರ್ಕಾರ ಕೂಡ ನಮ್ಮ ಜೊತೆ ಇರೋದ್ರಿಂದ ಜನಗಳಿಗೆ ಏನು ಅನುಕೂಲ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಕೂಡ ಬದ್ಧವಾಗಿದೆ.
ಹ್ಞೂ
ಅದಕ್ಕೆ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಬದ್ಧವಾಗಿರ್ತದೆ.
ಹ್ಞೂ
ಬಯೋಡೀಸೆಲ್ ಆಗಿರ್ಬೋದು, ಎಥನಾಲ್ ಇರ್ಬೋದು, ಕಾಂಪ್ರೆಸ್ ಬಯೋಗ್ಯಾಸ್ ಆಗಿರ್ಬೋದು, ಯಾವುದೇ ವಿಚಾರದ ಇದ್ದರೂ ಕೂಡ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ will be the first place to encourage everything.
ಹ್ಞೂ ಹ್ಞೂ
ನಮ್ಮ ಹಾಸನ ಜನಗಳಿಗೂ ಕೂಡ, ಆಮೇಲೆ ಫಾರ್ಮರ್ಸ್ ಕೂಡ.
ಹ್ಞೂ ಹಾಂ ಜೈವಿಕ ಇಂಧನವನ್ನು ಮತ್ತೊಂದಷ್ಟು ಪರಿಚಯ ಮಾಡುವ ನಿಟ್ಟಿನಲ್ಲಿ, ಅದನ್ನು ಜನಪ್ರಿಯಗೊಳಿಸುವ ನಿಟ್ಟಿನಲ್ಲಿ ಹಾಸನದಲ್ಲಿರ್ತಕ್ಕಂಥ ಜೈವಿಕ ಇಂಧನ ಉದ್ಯಾನ ಏನಿದೆಯೋ ಅದರ ಜೊತೆ ಆಕಾಶವಾಣಿ ಸೇರ್ಕೊಂಡು ಒಂದು ಹೊಸ ಸರಣಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಾವು ಉದ್ದೇಶಿಸಿದ್ದೇವೆ. ಈ ಒಂದು ಸರಣಿಗೆ ಸಂಬಂಧಪಟ್ಟ ಹಾಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈಗಾಗಲೇ ನಾವು ಮಾತಾಡ್ಬೇಕಾದ್ರೆ ಗಿರೀಶ್ ಅವರು ಈ ವಿಚಾರ ತಿಳಿಸಿದ್ರು ನನಗೆ.
ಹಾಂ,
ನಾನು ಒಂದೇ ವಿಚಾರ ಹೇಳಿದೆ, ಗಿರೀಶ್ ಅವರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ಬರ್ತೀನಿ ನಾನು, ಯಾಕೆಂದರೆ ಆಕಾಶವಾಣಿ ಅಂತ ಬಂತಲ್ಲ. ಸೊ ಆಕಾಶವಾಣಿ ಜೊತೆ ನಾವು ಯಾವಾಗಲೂ ಕೂಡ ಇದೇ ರೀತಿ ಇದ್ದು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಏನು ನೀವು ಅಂದ್ಕೊಂಡಿದ್ರಿ ಆ ರೀತಿ ನಾವು ಅದು ಮಾಡೋಕ್ಕೆ ನಾವು ಬದ್ಧವಾಗಿರ್ತೀವಿ.
ಆಕಾಶವಾಣಿ. ಹಾಂ ಹ್ಞೂ ಹ್ಞೂ
ಆಕಾಶವಾಣಿ ಜೊತೆ we will be together with Akashvani as a chairman of Bio Energy Development Board. Sridharji, I will give you on this evening, that I am happy that I come to this place. We will be together in the development of Karnataka, in the development of the farmers, and we will be together for everything of the bio energy.
ಒಳ್ಳೆಯದು ಸರ್, ತಾವು ನಮ್ಮ ಹಾಸನ ಆಕಾಶವಾಣಿ ಕೇಂದ್ರಕ್ಕೆ ಬಂದು ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಜೈವಿಕ ಇಂಧನವನ್ನು ಪರಿಚಯಿಸುವ ನಿಟ್ಟಿನಲ್ಲಿ, ಜನಪ್ರಿಯಗೊಳಿಸುವ ನಿಟ್ಟಿನಲ್ಲಿ, ಹೆಚ್ಚೆಚ್ಚು ಬಳಕೆಯನ್ನು ಮಾಡುವ ನಿಟ್ಟಿನಲ್ಲಿ ಏನೆಲ್ಲ ಕೆಲಸವನ್ನು ಮಾಡ್ತಾ ಇದೆ, ಮುಂದಿನ ದಿವಸಗಳಲ್ಲಿ ಇನ್ನೂ ಎಷ್ಟು ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡುತ್ತೆ, ಅದನ್ನು ನಮ್ಮ ಜನರು ಮತ್ತು ಕೃಷಿಕರು ಹೇಗೆ ಸದ್ಬಳಕೆಯನ್ನು ಮಾಡಿಕೊಳ್ಳಬೇಕು ಅನ್ನುವಂಥ ವಿಚಾರಗಳನ್ನು ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ತಮಗೆ ಹಾಗೂ ತಮ್ಮ ಆಕಾಶವಾಣಿಯ ಮೇಲಿನ ಪ್ರೀತಿಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ನಮಸ್ಕಾರ, thank you so much.
ಇದುವರೆಗೂ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಮಂಡಳಿಯ ಕಾರ್ಯಚಟುವಟಿಕೆಗಳ ಕುರಿತು ಮಂಡಳಿಯ ಅಧ್ಯಕ್ಷರಾದ ಎಸ್ಇ ಸುಧೀಂದ್ರ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಹಕಾರ ನಾಜಿಮಾ ಬಾನು.
ಜನತರಂಗ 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 ಜನತರಂಗ.
ಇದುವರೆಗೆ ಪ್ರಸಾರವಾಯಿತು.